ನಮಸ್ಕಾರ ನಮ್ಮ ಪಾವಗಡ ಜನತೆಗೆ. ಇಲ್ಲಿ ಇವತ್ತು ನಮ್ಮ car stand, Pavagada town car ಸ್ಟ್ಯಾಂಡಲ್ಲಿ ಗಡಿನಾಡು ಪಾವಗಡ ವಾಣಿಜ್ಯ ವಾಹನಗಳ ಚಾಲಕರ ಕ್ಷೇಮಾಭಿವೃದ್ಧಿಯಿಂದ ನಾವೆಲ್ಲ ಡ್ರೈವರ್ಸ್ ಎಲ್ಲ ಸೇರಿ ನಾವು ಈ ಅನ್ನಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದು 4 ಶನಿವಾರನೂ ನಮ್ಮ ಪಾವಗಡ ಟೌನಲ್ಲಿ ಶ್ರಾವಣ ಶನಿವಾರ ಅಂತ ನಮ್ಮ ಶನಿದೇವರ ದೇವರು, ಆಮೇಲೆ ಶೀತಲಮ್ಮ ದೇವಕ್ಕೆ ಶನಿವಾರಗಳು ಪ್ರತ್ಯೇಕವಾಗಿ ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರೆ. ಸುಮಾರು ನಮ್ಮ ಕರ್ನಾಟಕದಿಂದ, ಆಂಧ್ರದಿಂದ ಇಲ್ಲಿ ಬರೋ ಭಕ್ತಾದಿಗಳಿಗೆ ಇಲ್ಲಿ ದೇವಸ್ಥಾನದಲ್ಲಿನೂ ಅನ್ನಪ್ರಸಾದ ಇರುತ್ತೆ. ಆದ್ರೂ ಸ್ವಲ್ಪ ಜನ ಸಂದಣಿ ಜಾಸ್ತಿ ಇರೋದ್ರಿಂದ ನಾವು ನಮ್ಮ ಕೈಲಾದಷ್ಟು, ಯಾಕಂದರೆ ಮೊದಲಿಂದ ನಾವು ಮಾಡ್ಕೊ ಬರ್ತಾ ಇದ್ದೀವಿ ಈ ಅನ್ನಪ್ರಸಾದ ವಿತರಣೆ ಮಾಡೋದು. ಅದರಿಂದ ಇಲ್ಲಿ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಲ್ಲಿ ಇಳಿದು ಸುಮಾರು ಜನ ಇಲ್ಲಿ ಅಲ್ಲಿ ಪ್ರಸಾದ ಮಾಡ್ತಾ ಇರ್ತಾರೆ. ಅನ್ನ ದೇವಸ್ಥಾನದ್ದು ಅಲ್ಲಿ ಒತ್ತಡ ಜಾಸ್ತಿ ಇರೋದ್ರಿಂದ ಇಲ್ಲಿನೂ ನಾವು ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಎಲ್ಲ ಸುಮಾರು ನಾವು ಡ್ರೈವರ್ಗಳೆಲ್ಲ ಹಾಕಿ ದುಡ್ಡೆಲ್ಲ ನಾವೇ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಸುಮಾರು ಒಂದು 2,000 ಜನಕ್ಕೆ 1 ಕ್ವಿಂಟಾಲ್ ಅಕ್ಕಿಯನ್ನು ವಿತರಣೆ ಹಾಕಿ ಇಲ್ಲಿ ಅನ್ನಪ್ರಸಾದ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ತಂಡದವರೆಲ್ಲ, ನಮ್ಮ ಚಾಲಕರು ಇವರು, ನಾವೆಲ್ಲ ಪದಾಧಿಕಾರಿಗಳು, ನಮ್ಮ ಸಂಘಟನೆ ಸದಸ್ಯರುಗಳು ಎಲ್ಲ ಸೇರಿ ಇವತ್ತು ಮೊನ್ನೆ ಹೋದ ವಾರನೂ ಮಾಡಿದ್ವಿ, ಈ ವಾರನೂ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕಿನ್ನೂ ನಮ್ಮ ದೇವರು ಕೃಪೆಯಿಂದ ನಾವು ಮಾಡಬೇಕು ಅಂತ ನಮಗೆಲ್ಲ ಆಶೀರ್ವಾದ ಮಾಡಬೇಕು. ದೇವರು, ಶನಿದೇವರು, ನಮ್ಮ ಶೀತಲಮ್ಮ ದೇವಿಗೆ ಮಾಡಬೇಕು ಅಂತ ನಮಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ನಮ್ಮ ಕೋರಿಕೆ.
ಪಾವಗಡ ಪಟ್ಟಣದ ಕಾರ್ಸ್ ಅಸೋಸಿಯೇಷನ್ ಎಲ್ಲ ಸದಸ್ಯರು ಕೂಡ ಸೇರಿ ಇವತ್ತು ಅನ್ನದಾತ ಸುಖೀಭವ ವಾರದ ಶನಿವಾರದ ಕೊನೆಯ ವಾರದಲ್ಲಿ ಶನಿ ಮಹಾತ್ಮ ಮತ್ತು ಶೀತಲಾಂಬೆಯ ಕೃಪೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸುಮಾರು 2,000 ಜನಕ್ಕೆ ಇವತ್ತು ಅನ್ನದಾನವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಕಾರ್ ಸ್ಟ್ಯಾಂಡ್ನ ಅಣ್ಣ ತಮ್ಮಂದಿರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ಕೂಡ ಬರ್ತಕ್ಕಂಥ ಭಕ್ತರಿಗೆ ಪ್ರತಿ ವರ್ಷ ಕೂಡ ಇವರು ಅನ್ನದಾನ ನೀಡ್ತಾ ಇದ್ದಾರೆ. ಸುಮಾರು 1 ಕ್ವಿಂಟಾಲ್ ಅಕ್ಕಿ 2,000 ಜನಕ್ಕೆ ಊಟ ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಅವರು ಕೂಡ ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣದಲ್ಲಿ ಚಂದ ಹಾಕ್ಕೊಂಡು ಇವತ್ತು 2,000 ಜನಕ್ಕೆ ಊಟ ಕೊಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಶ್ಲಾಘನೀಯದಂಥ ವಿಚಾರ.
ನಾನಾದರೂ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಪಾವಗಡ ತಾಲೂಕಲ್ಲಿ ನಾವು ಎಷ್ಟೋ ಹೋರಾಟಗಳನ್ನು ನಾವು ಇದುವರೆಗೂ ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸುಮಾರು 1500, 2000 ಜನಕ್ಕೆ ಊಟ ತಂದಾಕಿದ್ದಾರೆ. ಪಾದಯಾತ್ರೆ ಹೋಗುವಾಗ ಆಗಿರ್ಬೋದು, ಪಾವಗಡ ತಾಲೂಕು ಆಫೀಸ್ ಮುಂದೆ ನೀರಿನ ಹೋರಾಟಕ್ಕೆ ನಾವು ಧರಣಿ ಕೂತ್ಕೊಂಡಾಗ ಆಗ್ಬೋದು, ಇವರ ಸಪೋರ್ಟ್ ನಮಗೆ ಅಚಲವಾದಂಥ ಒಂದು ಬೆಂಬಲವನ್ನು ಜನಗಳಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೂ ನೀಡ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ಶ್ಲಾಘನೀಯವಾದಂಥ ವಿಚಾರ. ಇದೇ ರೀತಿ ಮುಂದುವರೆದು ಪಾವಗಡ ತಾಲೂಕಲ್ಲಿ ಈ ಅಸೋಸಿಯೇಷನ್ ಏನು ಮಾಡ್ತಾ ಇದೆ ಇವತ್ತು, ಇಂಥ ಉತ್ತಮವಾದ ಕೆಲಸವನ್ನು ಮುಂದಿನ ಸಂಘ ಸಂಸ್ಥೆಗಳು ಕೂಡ ಉತ್ತಮ ರೀತಿಯಲ್ಲಿ ಮಾಡಬೇಕು. ಇವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇವಳ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಆರೋಗ್ಯವನ್ನು ಕಲ್ಪಿಸಿ ಇವರಿಗೆ ಮುಂದಿನ ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಒಂದು ಸೇವೆ ಮಾಡ್ತಕ್ಕಂಥ ಒಂದು ಬುದ್ಧಿ ವಿದ್ಯೆ ಎಲ್ಲ ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಉತ್ತಮವಾದಂಥ ಕಾರ್ಯಕ್ರಮ ನಿರೂಪಿಸ್ತಕ್ಕಂಥ ಎಲ್ಲ ಕಾರ್ಯ ಅಸೋಸಿಯೇಷನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರೋದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.